ಮಾಡ್ತಾ ಇರೋ ಕೆಲಸ ತೃಪ್ತಿ ತಂದಿದೆ, ನಮಗೂ ತೃಪ್ತಿ ತಂದಿದೆ, ರಾಜ್ಯದ ಜನಕ್ಕೂ ತೃಪ್ತಿ ತಂದಿದೆ ಅನ್ನೋದು ಷರತ್ತು ವಿಧಿಸುವುದಿಲ್ಲ. ಗೌರ್ಮೆಂಟ್ ಜಾಬರ್ಸ್ಗೂ ಗ್ಯಾರಂಟಿ ಹೋಗ್ತಾ ಇದೆ, ಉಳ್ಳವ್ರಿಗೂ ಹೋಗ್ತಾ ಇದೆ ಅನ್ನುವಂಥದ್ದು ನಿಮ್ಮ ಪತ್ರಿಕೆಯಲ್ಲಿ, ಟಿ ವಿಯಲ್ಲಿ ಮತ್ತು ಸಾಮಾನ್ಯ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿ ನಾವು ಮಾಡಿದ್ದ ಈ ಗ್ಯಾರಂಟಿ ಯೋಜನೆ ಕಟ್ಟ ಕಡೆಯ ವ್ಯಕ್ತಿಗೆ, ಬಡವರಿಗೆ, ಸಾಧ್ಯ ಇಲ್ಲದೆ ಇರುವಂಥದ್ದು, ಬದುಕಲಿಕ್ಕೆ ಅಥವಾ ಅಸಹಾಯಕರಿಗೆ ನಾವು ಕೊಡಬೇಕು ಅನ್ನೋದು ನಿರ್ಧಾರ ಮಾಡಿದಂಥ ಯೋಜನೆ. ಅದು ಬಡವರಿಗೆ ಮುಟ್ಟಿಸಬೇಕು, ಮುಟ್ಟಬೇಕು. ಇದು ಜನರ ದುಡ್ಡು. ಸರ್ಕಾರ ಅಂದರೆ ನಮ್ಮ ಕೈಯಿಂದ ಕೊಡೋದಿಲ್ಲ. ಸಾಮಾನ್ಯ ಜನರು, ಬಡವರು ಟ್ಯಾಕ್ಸ್ ಕೊಟ್ಟ ಹಣ ಮತ್ತೆ ಪುನಃ ಅದನ್ನು ಮತ್ತೆ ಉಳ್ಳವರಿಗೆ ಹೋಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಅದನ್ನು ಏನು ಯಾರಿಗೆ ಕೊಟ್ಟರೆ ಸರಿ, ಯಾರು ಉಳ್ಳವರು ಅವ್ರಿಗೆ ಕೊಡೋದು ಸರಿ ಅಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದೇವೆ. ಅದು ಬಿಟ್ಕೊಂಡು ಬಡವರಿಗೆ ತೊಂದರೆ ಮಾಡೋದು, ಸಾಮಾನ್ಯ ಜನರಿಗೆ ತೊಂದರೆ ಮಾಡೋ ಉದ್ದೇಶ ನಮ್ಮ ಸರ್ಕಾರದ್ದು ಅಲ್ಲ, ನಮ್ಮದು ಅಲ್ಲ. ನಮಗೂ ಬರ್ತದೆ, ನಮ್ಮ ಮನೆಯವ್ರಿಗೂ ಬರ್ತದೆ, ನಿಮಗೂ ಬರ್ತದೆ, ನಿಮ್ಮ ಮನೆಯವ್ರಿಗೂ ಬರ್ತದೆ ಅನ್ನಡಿ ಹೇಳಿದ್ದು ನಾವು ಗೃಹಲಕ್ಷ್ಮಿ ಅಲ್ಲ. ಒಬ್ಬ ಜಾಬರ್ಸ್ ಇದ್ದವರಿಗೂ ಕೊಡಬೇಕಾ, ಅಥವಾ ನನಗೆ ನಾನು ಮಿನಿಸ್ಟರ್ ಇದ್ದೀನಿ, ನಮ್ಮ ಮನೆಯವ್ರಿಗೂ ಕೊಡೋದು ಸರಿನಾ ಅಂದೇಳಿ ಆ ನಮಗೆ ಬಂದವರು ನಾವು ಹೇಳ್ತಾ ಇದ್ದೇವೆ ಅಥವಾ ಉಳ್ಳವರು ಹೇಳ್ತಾ ಇದ್ದಾರೆ ಇದು ನಮಗೆ ಕೊಡೋದು ಯೋಗ್ಯ ಅಲ್ಲ ಅನ್ನೋದು. ಆ ಸಂದರ್ಭದಲ್ಲಿ ನಾವು ಚೇಂಜ್ ಮಾಡಬೇಕಲ್ಲ. ಕೊಡೋದು ಸರಿ, ನಿಮಗೂ ನಮಗೂ ಅಗತ್ಯ ಅದೇ ಅಂದರೆ ನಾವು ತಗೊಳ್ಳೋದು ಸರಿ, ಅಗತ್ಯ ಇಲ್ಲದೆ ಇರುವವರಿಗೆ ಕೊಡೋದು ಸರಿ ಅಲ್ಲ ಅನ್ನೋದು ನಿರ್ಧಾರ ಮಾಡ್ತಾ ಇದ್ದೇವೆ ನಾವು. ವಿರೋಧ ಪಕ್ಷದವರು ಅವರು ಹೇಳೋದು ಸುಳ್ಳು ಬಿಟ್ಟರೆ ಬೇರೆ ಏನೂ ಹೇಳಿದ್ದು ಇತಿಹಾಸ ಇಲ್ಲ. ನಾವು ಇಲ್ಲಿವರೆಗೆ ತಿಳ್ಕೊಂಡಿದ್ದು ಗ್ರಾಮದಲ್ಲಿ ಮಾತ್ರ, ಊರಲ್ಲಿ ಮಾತ್ರ ಅಂತ ತಿಳ್ಕೊಂಡಿದ್ರು. ಈಗ ಏನು ಪಾರ್ಲಿಮೆಂಟ್ ಒಳಗೂ ಸುಳ್ಳು ಹೇಳ್ತಾರೆ ಅವರು. ಅಂಥವ್ರಿಗೆ ಏನು ಮಾಡ್ಲಿಕ್ಕೆ ಆಗ್ತದೆ? ಅಂಥವ್ರಿಗೆ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಮಾಡೋದು ನಮ್ಮ ಜನಕ್ಕೆ ನೆಮ್ಮದಿಯಾಗಿದ್ದಾರೆ, ನಮ್ಮ ಜನಕ್ಕೆ ಸರಿಯಾಗಿ ಮುಟ್ತಾ ಇದೆ. ಸಾಮಾನ್ಯ ಜನರು, ಬಡವರು ಅಂದ್ರೆ ನಮ್ಮ ಜನ, ನಮ್ಮ ಜನ ಅಂದರೆ ಪಕ್ಷ ಇಲ್ಲ ಇಲ್ಲಿ, ವಿರೋಧ ಪಕ್ಷ ಇಲ್ಲ. ಸಾಮಾನ್ಯ ಜನರು, ಬಡವರು ನಮ್ಮ ಜನ. ನಮ್ಮ ಜನಕ್ಕೆ ಕರೆಕ್ಟಾಗಿ ಹೋಗಿ ಮುಟ್ಟಿದೆ ಅನ್ನೋದಾದರೆ ಅದು ನಮಗೆ ಸರಿ ಅನ್ನೋದು. ಯಾರೋ ಹೇಳ್ತಾರೆ, ವಿರೋಧ ಪಕ್ಷದವ್ರು ಹೇಳ್ತಾರೆ ಅನ್ನೋದು ನಾವು ಅದನ್ನು ಅವ್ರು ಹೇಳ್ತಾರೆ ಅನ್ನೋದು ನಾವು ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ರಾಜ್ಯದ ಜನರ ಆ ಕಷ್ಟದ ದುಡ್ಡು, ಟ್ಯಾಕ್ಸ್ ಕಟ್ಟಿದ ದುಡ್ಡು ಉಳ್ಳವರಿಗೆ ಮತ್ತೆ ಹೋಗಲಿಕ್ಕೆ ಬಿಡೋದು ಸರಿಯಲ್ಲ ಅನ್ನೋ ಅಭಿಪ್ರಾಯಕ್ಕೆ ನಾವು ಬಂದಿದ್ದೇವೆ. ಬಿಟ್ಟರೆ ಅಗತ್ಯ ಅದೇ ಅಂದರೆ ಅವರಿಗೂ ಕೊಡ್ತೇವೆ ಮಾತ್ರ ನಾವು ಮಾಡ್ತಾ ಇದ್ದೇವೆ.
ಕರೆಂಟ್ ಎಲ್ಲ ಫ್ರೀ.
ಕರೆಂಟ್ ಫ್ರೀ ಇದ್ದೇ ಇರ್ತದೆ, ಎಲ್ಲನೂ ಎಲ್ಲ ಯೋಜನೆಯೂ ಇರ್ತದೆ ಬಡವರಿಗೆ, ಫ್ರೀ ಫ್ರೀನೇ ಇರ್ತದೆ, ಉಳ್ಳವರಿಗೆ ಅಲ್ಲ.
ಅವರಿಗೆ ಐದು ಯೋಜನೆ ಅವಶ್ಯಕತೆ ಇರೋದಿಲ್ಲ. ಈಗ ನಾವೇನು ನಮ್ಗೆ ಅವಶ್ಯಕತೆ ಅದಂದ್ರೆ ನಾವು ತಿಳ್ಕೊಂಡ್ರು ಒಂದು ವರ್ಷದ ಹಿಂದೆ, ಈಗ ಅವಶ್ಯಕತೆ ಇಲ್ಲ ಅಂದರೆ ನಾವೇ ಬಿಡ್ತಾ ಇದ್ದೇವೆ, ಬೇಡ ಅಂದರೆ. ದೊಡ್ಡವರೆಲ್ಲ ಸೇರಿಕೊಂಡು ಅಧಿಕಾರಿಗಳೆಲ್ಲ ಸೇರಿಕೊಂಡು ಒಂದು ನಿರ್ಧಾರಕ್ಕೆ ಬರುವಲ್ಲವರಿಗೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಪರಿಷ್ಕರಣೆ ಮಾಡಲೇಬೇಕು, ಅಗತ್ಯ ಅದೇ ಅಂದೇಳಿ ನಿಮ್ಮ ಅಭಿಪ್ರಾಯನೂ ಹೌದು, ನಮ್ಮ ಅಭಿಪ್ರಾಯನೂ ಹೌದು. ಐದು ಗ್ಯಾರಂಟಿಗೂ ಸಂಬಂಧ ಇಲ್ಲ. ನಾವು ಐದು ಗ್ಯಾರಂಟಿ ಮಾಡಿದ್ದು ಈ ರಾಜ್ಯದ ಜನರು, ಈ ರಾಜ್ಯದ ಮೂಲೆ ಮೂಲೆಯಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ ಮೇಲೆ ಮೂಲೆ ಮೂಲೆಯಲ್ಲಿ ಹೋಗಿ ಜನರ ಕಷ್ಟವನ್ನು ಅರ್ಥ ಮಾಡಿಕೊಂಡು ನಮ್ಮ ಸರ್ಕಾರ ಬರ್ತದೆ, ಅವ್ರ ಕಷ್ಟಕ್ಕೆ ನೆರವು ನೆರವಿಗೆ ನಿಲ್ಲಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ತಂದರೆ ಬಿಟ್ಟರೆ ಯಾವುದೇ ಇದರಲ್ಲಿ ರಾಜಕಾರಣ ಇಲ್ಲ. ರಾಜ ಮಾಡುವಂಥದ್ದು ಏನಿತ್ತು ಅನ್ನೋದು ನಾವು ಏನಾದರೂ ರಾಜಕಾರಣನೇ ಮಾಡೋದಿದ್ರೆ ಅಥವಾ ನಮಗೆ ಓಟ್ ಹಾಕಿದವರಿಗೆ ಕೊಡೋದಿದ್ರೆ ಅಥವಾ ನಮ್ಗೆ ಆ ಓಟ್ ಹಾಕೋರಿಗೆ ಕೊಡೋದಿದ್ರೆ ನಾವು ಮಾನದಂಡ ಬೇರೆಯೇ ಮಾಡ್ತಿದ್ರು. ನಮ್ಮ ಪಕ್ಷದಲ್ಲೂ ಕಾರ್ಯಕರ್ತರು ಇದ್ದರು, ನಮ್ಮ ಪಕ್ಷದಲ್ಲೂ ಜನ ಇದ್ದರು, ಮಾಡಲಿಕ್ಕೆ ಅವಕಾಶ ಬೇಕು ಬೇಕಾದಷ್ಟಿತ್ತು. ಆ ಉದ್ದೇಶ ಅಲ್ಲ, ನಮ್ಮ ಉದ್ದೇಶ ಈ ರಾಜ್ಯದ ಜನ ನೆಮ್ಮದಿಯಿಂದ ಇರಬೇಕು ಅನ್ನುವಂಥ ಉದ್ದೇಶ.